ಶಾಸಕರ PF 1 ಹೇಳಿದ್ರು. ಸೊ ನಾನೀಗ ಅವರು ನಮ್ಮ ಈಗ ಶಾಸಕರಿದ್ದಾರೆ ಇಲ್ಲಿ ನಮ್ಮ ಚಿಂತಾಮಣಿನಲ್ಲಿ, ನಾವು ಅವ್ರ ಬಗ್ಗೆ ಆಗಲಿ ಅವ್ರ ಕಾರ್ಯಕ್ರಮದ ಬಗ್ಗೆ ಆಗಲಿ ನಮ್ಮ ಶಾಸಕರು ವಿವರವಾಗಿ ಹೇಳ್ತಾರೆ. ನಾವು ಅದನ್ನು ಹೇಳೋ ಅವಶ್ಯಕತೆ ನಮಗಿಲ್ಲ, ನಮ್ಗೆ ಸಮಯನೂ ಇಲ್ಲ. ಈ ಸಂಘಟನೆ ಸಂಘಟನೆ ಅಂತ ಹೇಳ್ತಾರೆ. ಈ ವೇದಿಕೆಯಲ್ಲಿ ಬಂದಾಗ ಮಾತ್ರನೇ ಸಂಘಟನೆ. ಈ ಗೇಟಿನ ಆಚೆ ಹೋದ್ರೆ ಯಾರು ಸಂಘಟನೆ ಮಾಡಲ್ಲ. ಸತ್ಯವಾಗಿ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ನಮ್ಮ ನಾಯಕರು ಹೇಳ್ತಾ ಇದ್ದೀನಿ, ನನ್ನ ಸೇರಿ ನಾನೊಬ್ಬ ನಾಯಕನಾದಂತವನು ಇಲ್ಲಿ ವೇದಿಕೆ ಮೇಲೆ ಇರ್ತೀರಿ, ಎಲ್ಲ ಮಾತಾಡ್ತೀವಿ. ಸಾಯಂಕಾಲ ಹೋದ್ರೆ ಅವ್ರ ಗುಂಪಲ್ಲಿ ಕುತ್ಕೊಂಡು ಎಣ್ಣೆ ಹೊಡಿತಾರೆ. ಇದು ನಮ್ಮ ನಾಯಕರು. ಅಂತವ್ರೇನಾದ್ರು ದಯವಿಟ್ಟು ಇದ್ರೆ ದಯವಿಟ್ಟು ಕಳಿಸಿ ಆಚೆ ಹೋಗ್ಬಿಡಿ, ಇಲ್ಲ ಅವ್ರ ಗುಂಪಲ್ಲಿ ಇದ್ರೆ. ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ನಿಮ್ಮನ್ನು ನಂಬ್ಕೊಂಡಿರ್ತಕ್ಕಂಥ, ನನ್ನ ನಂಬ್ಕೊಂಡಿರ್ತಕ್ಕಂಥ ಕಾರ್ಯಕರ್ತರು, ನಮ್ಮ ಪಂಚಾಯತ್ನಾಗಲಿ ನಮ್ಮ ಹೋಬಳಿಲಾಗಲಿ ನಮ್ಮ ನಂಬ್ಕೊಂಡಿರ್ತಕ್ಕಂಥ ಕಾರ್ಯಕರ್ತರು ನಾನೇ ಮಣ್ಣು ತಿಂದ್ರೆ ಅವ್ರೇನ್ ಮಾಡ್ಬೇಕು? ದಯವಿಟ್ಟು ಮೊದಲನೇದಾಗಿ ನಮ್ಮಲ್ಲಿ ನಾನು ಎಲ್ಲರಿಗೂ ದಯವಿಟ್ಟು ಹೇಳ್ತಾ ಇಲ್ಲ, ಯಾರು ಈ ಕೆಲಸ ಮಾಡ್ತಾ ಇದಾರೋ, ಮಣ್ಣು ತಿನ್ನೋ ಕೆಲಸ ಮಾಡ್ತಾ ಇದಾರೋ ಅವರು ನೇರವಾಗಿ ಹೇಳ್ತಾ ಇದ್ದೀನಿ. ನಿಮ್ಮನ್ನು ಫಾಲೋ ಮಾಡುವಂತವ್ರು ನೂರಾರು ಜನ ಇದ್ದಾರೆ ಕಾರ್ಯಕರ್ತರು. ನೀವು ಅವ್ರಿಗೆ ಗೌರವ ಕೊಟ್ಟು ನೀವು ಅವ್ರನ್ನ ಉಳಿಸ್ಕೊಂಡ್ರೆ ಸಂಘಟನೆ ಆಗೋದು. ನೀವೇ ಮಣ್ಣು ತಿನ್ನೋ ಕೆಲಸ ಮಾಡಿದ್ರೆ ಸಂಘಟನೆ ಎಲ್ಲಿಂದ ಬರುತ್ತೆ? ನಿಮಗೊಂದು ಜವಾಬ್ದಾರಿ, ಒಂದು ವೇದಿಕೆ ಮೇಲೆ, ಇಂಥ ವೇದಿಕೆ ಮೇಲೆ ನಿಮ್ಗೆ ಸಿಗೋದೇ ಆ ಭಾಗ್ಯ. ಇವ್ರ ಜೊತೆ ಕುತ್ಕೊಳ್ಳೋದು ದೊಡ್ಡ ಭಾಗ್ಯ. ನಿಮ್ಗಿಂತ ವೇದಿಕೆ ನಿಮ್ಮ ಕಾರ್ಯಕರ್ತರಿಂದ ನೀವು ಒಬ್ಬ ಲೀಡರ್ ಆಗಿದ್ದೀರಾ. ದಯವಿಟ್ಟು ನೀವು ಅವ್ರನ್ನ ಉಳಿಸ್ಕೊಳ್ಳಿ. ನಾನು ಕಳೆದ ಬಾರಿ ನಮ್ಮ ಶಾಸಕರು ರಾಷ್ಟ್ರಕ್ಕೆ ಒಂದು ಸಭೆ ಮಾಡಿದಾಗ ಆ ಸಭೆಯಲ್ಲಿ ಅರ್ಧ ಭಾಗ ಜನ ಇದ್ದಾರೆ. ಯಾಕೆ ಸೋತೋದಿದೆ ಅಂತನಾ? ಏನಾಗ್ಬಿಟ್ಟಿದೆ ಇವಾಗ ನನಗೆ ಒಂಥರ ಎಲ್ಲೋ ಒಂದ್ ಕಡೆ ಖುಷಿ ಆಗ್ತದೆ. 2018 ಆಮೇಲೆ 2013 ಚುನಾವಣೆ ಜ್ಞಾಪಕ ಬರ್ತಾ ಇದೆ. ಪರವಾಗಿ ಜನ ನೋಡ್ತಾ ಒಂದ್ ಕಡೆ ಖುಷಿ ಆಗ್ತಾ ಇದೆ. ಯಾಕೆ ನಾನು ಹೇಳ್ತಾ ಇರೋದು, ನಮ್ಮ ಸಿರಣ ಹೇಳ್ತಾ ಇರೋದು, ಧೈರ್ಯ ಧೈರ್ಯ ನೋಡ್ರಿ, ನಮ್ಗೆ ಅಂಬೇಡ್ಕರ್ ನಮಗೆ ಭದ್ರವಾಗಿ ಒಂದು ಕಾನೂನು ಅಂತ ತಂದಿಟ್ಟಿದ್ದಾರೆ. ಈ ಕಾನೂನು ಚೌಕಟ್ಟಲ್ಲಿ ನೋಡಿದ್ರೆ ಯಾಕೆ ಭಯ ಬೀಳ್ಬೇಕು? ಅದೇ ನಮ್ಮ ಕಾನೂನು, ನಮ್ಗೆ ನಮ್ಮ ಶಕ್ತಿ ಅಂತಂದ್ರೆ ಕಾನೂನೇ. ನೀವು ಯಾರು ತಪ್ಪು ಮಾಡಕ್ ಹೋಗ್ಬೇಡಿ. ತಪ್ಪು ಮಾಡಿದಂತ ಸಮಯದಲ್ಲಿ ನಮ್ಮ ಕಾನೂನು ಇದೆ. ದಯವಿಟ್ಟು ಅದಕ್ಕೋಸ್ಕರ ಒಂದು ಸಂಘಟನೆ ಬಗ್ಗೆ ನಾನು ಕಳೆದ ಬಾರಿ ಇದೇ ವೇದಿಕೆ ಮೇಲೆ ಸಂಘಟನೆ ಅಂದ್ರೆ ಏನು, ಯಾವ ರೀತಿ ಅಂತ ಹೇಳಿ. ಮೊದಲನೇದಾಗಿ ನಾವು ಸಂಘಟನೆ ಮಾಡುವಾಗ ಹಳ್ಳಿಗಳಲ್ಲಿ ನೋಡಿ, ಒಂದು ಎಕ್ಸಾಂಪಲ್ ಹೇಳ್ತೀನಿ. ಗ್ರಾಮ ಪಂಚಾಯತ್ ಚುನಾವಣೆಗೆ ನಮ್ಮನೆ ಪಿ ಫಾರಂ ಕೊಟ್ಟರೆ ನನ್ನ ಹೆಂಡತಿ ಮಕ್ಕಳೆಲ್ಲ ಕಷ್ಟಪಡ್ತಾರೆ. ಪಕ್ಕದ ಮನೆಯವರು ಪಿ ಫಾರಂ ಕೊಟ್ಟರೆ ನಮ್ಮ ಹೆಂಡತಿ ಮಕ್ಕಳು ಮನೇಲಿ ಇರ್ತಾರೆ. ಹೇಗೆ ಸಂಘಟನೆ ಆಗ್ತದೆ? ಪಕ್ಷ ಹೇಳ್ತೀನಿ ಕೇಳಿ, ಈ ಜೆಂಡ ಇದೆಯಲ್ಲ, ನಾವು ತಂದೆ ತಾಯಿ ಅಂತ ಭಾವಿಸ್ಕೊಂಡು ಯಾರು ದುಡಿತಾರೋ ಅವತ್ತೇ ಪಕ್ಷ ಉಳಿಯೋದು.
ನಮ್ಮ ಈಗೇನೋ ವೇದಿಕೆ ಆಯ್ತು, MLA ಹತ್ರ ಬಂದ್ರೆ ಮಾತಾಡ್ಸ್ಕೊಂಡ್ರೆ ಶೇಖರಣೆ ತಗೊಳ್ಳೋದು, ಮಾತಾಡ್ಕೊಳ್ಳೋದು, ಹೋಗೋದು, ನಿಮ್ಮ ನಿಮ್ಮ ಮನೆಗಳಲ್ಲಿ ಇರೋದಲ್ಲ.
ಈಗಾಗಲೇ ಹೇಳ್ದಂಗೆ ಚಿಂತಾಮಣಿ ತಾಲೂಕು JDS ಕಾರ್ಯಕರ್ತರ ಸಭೆ ಬೂತ್ ಕಮಿಟಿ ಇದೆ. ತಾಲೂಕು ಪಂಚಾಯಿತಿ ಹತ್ರದಲ್ಲಿ ಬರ್ತಾ ಇರೋದ್ರಿಂದ ಅದರ ಬಗ್ಗೆ ಗ್ರಾಮ ಪಂಚಾಯಿತಿ ಮತ್ತು ನಗರಸಭೆ ಚುನಾವಣೆಗಳು ಅದನ್ನು ಸಹಿತ ಮುಂಬರುವ ದಿವಸಗಳಲ್ಲಿ ZP elections 3 ವರ್ಷದಿಂದ ನಡಿಬೇಕಾದ್ದು ನಡೆದಿಲ್ಲ, ಸರ್ಕಾರ ನಡೆಸಿಲ್ಲ. ಏನೋ ಬಹುಶಃ ಒಂದು 3-4 ತಿಂಗಳಲ್ಲಿ ನಡೆಸ್ತಾರೆ ಅಂತ ಒಂದು ವಿಚಾರ ಹರಿದಾಡ್ತಾ ಇದೆ ಎಲ್ಲ ಪೇಪರಲ್ಲೆಲ್ಲ ಸುದ್ದಿಗಳು. ಈ 2025ರಲ್ಲಿ ನಡೆಯುವಂತ ಎಲ್ಲ ಸಾಧ್ಯತೆಗಳು ಇದೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ಪಕ್ಷದ ನಾಯಕರು, ನಮ್ಮ ನೆಚ್ಚಿನ ನಾಯಕ
ಈಗ ಕುಮಾರಸ್ವಾಮಿ ಅವರು ಮೀಟಿಂಗ್ ಮಾಡ್ರಿ ಅಂತ ಒಂದು ಆದೇಶ ಕಳಿಸಿದ್ದಾರೆ.
ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತದೆ, ಮತ್ತೆ ಸಂಘ ಸಂಸ್ಥೆಗಳ ಚುನಾವಣೆ ಬರ್ತದೆ, ಮತ್ತೆ ನಗರಸಭೆ ಚುನಾವಣೆ ಬರ್ತದೆ ಅನ್ನೋ ಉದ್ದೇಶದಿಂದ ಇವತ್ತು ಸಭೆಯನ್ನ ಕರೆದರು. ಇದಕ್ಕೆ ಕಾರಣ ಏನಂದ್ರೆ, ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದಂಥ ಕುಮಾರಸ್ವಾಮಿ ಅವರು, ಕೇಂದ್ರ ಸಚಿವರು ಹಾಗೂ ಕುಮಾರಸ್ವಾಮಿ ಅವರು ನಮ್ಮ ನಾಯಕರಾದ ಕೃಷ್ಣಾರೆಡ್ಡಿ ಅವರಿಗೆ ಪಕ್ಷದ ಕೆಳಮಟ್ಟದಿಂದ ಸಂಘಟನೆ ಮಾಡಬೇಕು, ನಮ್ಮ ಪಕ್ಷ ಸಂಘಟನೆ ಆದ್ರೆ ಮಾತ್ರ ನಮ್ಮ ಪಕ್ಷ ಉಳಿತದೆ. ಅದು ಅಲ್ಲದೆ ಮೆಂಬರ್ಶಿಪ್ ಮಾಡೋದು ಕೂಡ ಈಗಾಗಲೇ ಸುಮಾರು 3-4 ತಿಂಗಳಲ್ಲಿ ಪಕ್ಷದಿಂದ ಮೆಂಬರ್ಶಿಪ್ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಮೆಂಬರ್ಶಿಪ್ ಆದ್ಮೇಲೆ ಬೂತ್ ಮಟ್ಟದ ಕಮಿಟಿಗಳನ್ನು ಮಾಡಬೇಕು. ಬೂತ್ ಮಟ್ಟ ಕಮಿಟಿ ಮಾಡಿಕೊಂಡು ಬೂತ್ ಮಟ್ಟದಲ್ಲಿ ಅಲ್ಲಿಂದ ಸಂಘಟನೆ ಮಾಡಿದಾಗ ಮಾತ್ರ ನಮ್ಮ ಪಕ್ಷ ಉಳಿತದೆ. ಆದ್ರಿಂದ ತಳಮಟ್ಟದಿಂದ ಎಲ್ಲ ಕಾರ್ಯಕರ್ತರನ್ನು ಸೇರಿಸಿ, ಎಲ್ಲ ಮುಖಂಡರನ್ನು ಸೇರಿಸಿ ಪಕ್ಷ ಸಂಘಟನೆ ಮಾಡಬೇಕು ಅನ್ನೋ ಒಂದು ಸೂಚನೆಯ ಮೇರೆಗೆ ಇವತ್ತು ತಾಲೂಕಾದ್ಯಂತ ನಮ್ಮ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರನ್ನ ಕರೆದಿದೆ. ನಾವೆಲ್ಲರೂ ಕೂಡ
ಅಂತ ಕಾರ್ಯಕರ್ತರು ಇದ್ದಾರೆ, ಮತದಾರರು ಇದ್ದಾರೆ, ನಾಯಕರು ಇದ್ದಾರೆ. ಇಷ್ಟೊತ್ತು ಹೇಳ್ತಪ್ಪ, ಏನು ಏಪ್ರಿಲ್ ಅಲ್ಲಿ JDS ಇದು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಬರ್ತಾ ಇದೆ ಅಂತ ಮಾಧ್ಯಮದಲ್ಲಿ ನಾನು ಪೇಪರಲ್ಲಿ ಓದಿದ್ದೀನಿ. ಇವಾಗ ನಾವು ಅದನ್ನು ಯಾವ ರೀತಿ ಎದುರಿಸಬೇಕು ಅನ್ನೋದನ್ನ ಸಭೆ ಕರೆದಿದ್ದಾರೆ. ಸಭೆಯಲ್ಲಿ ಪಕ್ಷ ಸಂಘಟನೆ ಮಾಡಬೇಕು. ನಾನು ವೈಯಕ್ತಿಕವಾಗಿ ಹೇಳ್ತೀನಿ, ಪಕ್ಷ ಸಂಘಟನೆ ಯಾಕೋಸ್ಕರ ಮಾಡ್ಬೇಕಂದ್ರೆ ನಮ್ಮ ಮತದಾರರಿದ್ದಾರೆ ನೋಡಿ, ನಮ್ಮನ್ನ ನಂಬಿದಾರೆ ನೋಡಿ, ಅವರಿಗೆ ಸರ್ವಿಸ್ ಕೊಡ್ಬೇಕಾದ್ರೆ ಪಕ್ಷ ಸಂಘಟನೆ ಬೇಕು. ನಮ್ಮ ನಾಯಕರಿಗೆ ಸಂಘಟನೆ ಬೇಕಾದ್ರೆ ನಾವು ಗ್ರಾಮದಲ್ಲಿ ವಾಸ ಮಾಡ್ತಾ ಇರೋದು, ಅವ್ರ ಗ್ರಾಮದ ಮತದಾರರು ಯಾರು ನಾವು ಸರ್ವಿಸ್ ಮಾಡ್ತೀವೋ ಆವತ್ತು ನಾವು ಕಾರ್ಯಕರ್ತರು ಮತ್ತೆ ನಮ್ಮ ಕಾರ್ಯಕರ್ತರು ನಮ್ಮ ನಾಯಕರು ನಂಬಿರ್ತೀವಿ. ಅವರು ಸಹಕಾರ ಕೊಟ್ರೆ ಮಾತ್ರ ಈ ಪಕ್ಷ ಸಂಘಟನೆ ಆಗುತ್ತೆ. ಬರೀ ಸಂಘಟನೆ ಅಂದ್ರೆ ಅವ್ರ ಸಮಸ್ಯೆಗಳಿದೆ ಗ್ರಾಮಾಂತರ ಪ್ರದೇಶದಲ್ಲಿ ಮತದಾರರಿಗೆ, ಆ ಸಮಸ್ಯೆಗಳನ್ನ ಕಚೇರಿಗಳಿಗೆ ಹೋಗಿ ಸ್ಪಂದಿಸಿ ಅವ್ರ ಸೇವೆ ಮಾಡಿದ್ರೆ ಮಾತ್ರ ನಾವು ಸಂಘಟನೆಯಲ್ಲಿ ಮುಂದುವರೆದು ಮುಂದಿನ ಚುನಾವಣೆಯಲ್ಲಿ ನಾವು ಅಧಿಕಾರಕ್ಕೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಈ JDS ಪಕ್ಷವನ್ನು ಕಟ್ಟಿ ಬೆಳೆಸೋದಕ್ಕೆ ಸಾಧ್ಯ ಆಗುತ್ತೆ. ಯಾವುದೇ ಕಾರಣಕ್ಕಂತ ಎದುರುವಂತ ಪ್ರಮೇಯ ಚಿಂತಾಮಣಿ ತಾಲೂಕಲ್ಲಿ, ಯಾಕಂದ್ರೆ KM Krishnareddy ಬೆಂಬಲ ಬಳಗದಿಂದ ಬೆಳೆದಿರುವಂತವರು, ಅವ್ರಿಗೆ ಯಾವುದೇ ರೀತಿಯಾದಂತ ಭಯ ಇಲ್ಲ. ಆಗಿದ್ದೆ ನಾನು 94ರಿಂದಾನು ನಾನು JDS ಇದ್ದೀನಿ. ಸೇವೆ ಸಲ್ಲಿಸಿದ ನೌಕರನಾಗಿ ಮೊನ್ನೆ 2023ರಲ್ಲಿ ನಿವೃತ್ತಿ ಆಗಿದ್ದೀನಿ. ಆ ಪಕ್ಷದ ಬಗ್ಗೆ ಮಾತಾಡೋಕೆ ಅವಕಾಶ ಕೊಟ್ಟಂತ ವೇದಿಕೆ ಮೇಲೆ ಇರುವಂತ ಎಲ್ಲಾ ನಾಯಕರು ವಂದಿಸಿ ನನ್ನ ಎರಡು ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
అందరూ ధైర్యంగా ఉండండి. నువ్వు నా చేతిలో మన చింతామణి తాలూకు కేఎం కృష్ణారెడ్డి కింద ఎవరు భయపడరు. ఈ మధ్యలో వస్తుంది చెప్పాలి. కేఎం కృష్ణారెడ్డి కింద బతికిండేవాడు వాడు భయమే లేదు. మేము భయపడలేదు. నేను యాడ ఆఫీస్లో కూడా ఇట్లా కక్కడాల. ఏమి కూడా ఏమి చేయను? ఆయన పదేళ్ళు అధికారం వచ్చింది. మనకి యాదనే సాయం చేయను, ఎవరు పొలం చేయాల, ఎవరు సొమ్ము తిందా, మన నాన్న భయపడరా? చిన్న పంపు చేయండి. ఆయన జనానికి ఇష్టంలే, తీర్పు ఇచ్చినారు. ఆయన సంతోషము. నెక్స్ట్ ఇస్తారు చంద్రబాబు 23కి వచ్చే 104 బా, జగన్ బా 150కి వచ్చే 14 బా, దేవేగౌడ సోలిండే 2 సీట్లు ఉండే మన ప్రధానమంత్రి అయ్యాడు. ఇద్దరు గ్యాప్ ఉందా? ఆయన కూడా దొరికి పాపం దేవేగౌడ నిజం పైన కూడా ఆయన కూడా గెలిచింది, ఇద్దరే గెలిచింది మన ప్రధానమంత్రి కాదా? ఇదే రాజకీయాల సహజాలు. లాస్ట్ ఎలక్షన్ విధానసభ ఎలక్షన్ ಎಷ್ಟು సీట్లు ಬಂತು, ಯಾಕೆ ಬಂದಿಲ್ಲ, ಯಾಕೆ ಸೋತಿದ್ವಿ ನಾವು? ಮೈಸೂರು ಡಿಸ್ಟ್ರಿಕ್ಟ್ ಎಷ್ಟು ಬಂತು, ಮಂಡ್ಯದಲ್ಲಿ ಎಷ್ಟು ಬಂತು, ರಾಮನಗರದಲ್ಲಿ ಎಷ್ಟು ಬಂತು, ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಹಾಸನ ಎಷ್ಟೆಷ್ಟು ಬಂತು, ಯಾವ ನಾವು ಸೋತಿದ್ದು? ಇದುವರೆಗೂ ಏನಾದ್ರು ಎಲ್ಲಾರು ಆತ್ಮ ವಿಮರ್ಶೆ ಮಾಡ್ಕೊಂಡಿದ್ದಾರೆ ನಾವು? ಯಾಕೆ ಯಾಕೆ ಸೋತಿದ್ದೀವಿ ಅಂತ ಹೋಗ್ಲಿ, ಏನಕ್ಕೆ ಕಾಂಗ್ರೆಸ್ ಓಟ್ ಹಾಕಿದ್ದಾರೆ ಜನ ಅಂತ ಏನಾದ್ರು ತಿಳ್ಕೊಂಡಿದ್ದೀವಿ ನಾವು? ಅದು ತಿಳ್ಕೊಂಡಿಲ್ಲ, ಅದು ಮಾತಾಡಲ್ಲ ನಾವು, ವಿಮರ್ಶೆನೇ ಮಾಡ್ಕೊಳ್ಳಲ್ಲ. ಯಾಕಂದ್ರೆ ಈ ಜನತಾ ಪಕ್ಷ, ಈ ಪಕ್ಷ ಇತ್ತು ಮೊದಲು, ಏನೋ ಚಕ್ರದೊಳಗೆ ನೇಗಿಲು ಹತ್ರ ಇಲ್ಲ ಅಂತ. ನಾನು ಚಿಕ್ಕವನಾಗಿದ್ದಾಗ ನಾವು ಅವಾಗ ಎಂಜಿರೆಡ್ಡಿ ಪಕ್ಷಕ್ಕೆ ಮಾಡಕ್ಕೆ ಆ ವಿಧನ ರಾಜಕೀಯ ನೋಡ್ತಾ ಇದ್ವಿ ನಾವು. ಆಗಿಂದ ಇದೇ ಪಕ್ಷನೇ ಸರ್. ಈಗ ಯಾಕೆ ಸೋತಿದ್ದೀವಿ ಅಂತ ಯಾರು ವಿಮರ್ಶೆ ಮಾಡಲ್ಲ. ಲಾಸ್ಟ್ ಟೈಮ್ ನಾವು 30,000 ಓಟಲ್ಲಿ ಯಾಕೆ ಸೋತಿದ್ದೀವಿ ಅಂತ ವಿಮರ್ಶೆ ಇಲ್ಲ. 30,000 ಓಟಲ್ಲಿ ಸೋತೀವಿ ಅಂತ ಯಾರು ಕನಸು ಕಂಡಿದ್ದೀವಿ ನಾವು? ಹೋಗ್ಲಿ, ಏನಪ್ಪ ಇಲ್ಲ ಸೋತ್ರೆ 4-5 ಸಾವಿರ ಇರ್ಬೋದೇನೋ ಅನ್ಕೊಂಡಿದ್ವಿ. 30,000 ಓಟ್ ಹೋಗ್ತೀವಿ ಅಂತ ನಾವು ಯಾರು ಇರೋ ಯಾರಾದ್ರೂ ಒಬ್ಬರಾದ್ರೂ ನಮ್ಮ ಗಮನಕ್ಕೆ ಬಂದಿತ್ತಾ? ಅದು ವಿಮರ್ಶೆ ಇಲ್ಲ. ದಯವಿಟ್ಟು ಹೇಳ್ತಾ ಇದ್ದೀನಿ ನೋಡಿ, ಲಾಸ್ಟ್ ಟೈಮ್ ನಾವು ಸೋತಿದ್ದೆ ನಮ್ಮ ಸೈದ್ಧಾಂತಿಕವಾದಂತ ಗಟ್ಟಿಯಾದ ನಿಲುವುಗಳಿಲ್ಲ.
ಇದೇ ನಮ್ಮ ನಿಲುವು, ನಮ್ಮ ಪಕ್ಷದ ನಿಲುವಿದೆ. ನಿಮ್ಗೆ ಇಷ್ಟ ಇದ್ರೆ ಇಲ್ಲಿ, ಇಲ್ಲ ಹೋಗಿ ಅನ್ನುವಂಥ ಗಟ್ಟಿ ನಿಲುವಿಲ್ಲ. ಆ ತಕ್ಷಣಕ್ಕೆ ಏನು ಬೇಕೋ ಅದನ್ನು ನಾವು ಬದಲಾವಣೆ ಮಾಡ್ಕೊಂಡು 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 ಹೋಗ್ತಾ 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 ಈ ಪರಿಸ್ಥಿತಿಗೆ ಬಂದಿದ್ದೀವಿ. ಇನ್ನು ನೆಕ್ಸ್ಟ್ ಯಾವ ಎಲ್ಲಿ ಹೋಗ್ತೀವಿ ಅಂತ ನಮ್ಗೆ ಗೊತ್ತಿಲ್ಲ. ದಯವಿಟ್ಟು ಹೇಳ್ತೀನಿ, ನಮ್ಮ ನಾಯಕರು ದೊಡ್ಡ ನಾಯಕರಿಗೆಲ್ಲ ಹೇಳ್ತೀನಿ, ನಾವು ಇಲ್ಲಿಂದ ಹೋಗುತ್ತೋ ಸಂದೇಹ ನಮ್ಗೆ ಗೊತ್ತಿಲ್ಲ, ನಾವು ದೊಡ್ಡವನಲ್ಲ. ಸೊ ದಯವಿಟ್ಟು ಸೈದ್ಧಾಂತಿಕ ಒಂದು ಗಟ್ಟಿ ಅಂತ ಒಂದು ನಿರ್ಧಾರ ಇರಲಿ. ಅದರಿಂದ ಅಧಿಕಾರ ಹೋದ್ರೂ ಪರವಾಗಿಲ್ಲ, ಈಗ ಸೋತಿದ್ದೀವಿ, ಏನು ನಮ್ಮ ಲಾಸ್ ಇಲ್ಲ, నెమ్మది అయిపోయి భయ అంటారు కదా, భయ అంటే అదే బాలకృష్ణ భయ భయ అంటే నా బ్లడ్ అంటే ఆ భయం అనేది లేదు. చింతామణి కృష్ణారెడ్డి 3 సార్లు 5 ఏళ్ళు అధికారం లేకపోయినా ఆగుతుంది, మేము భయపడినా ఇప్పుడు భయపడతామా? 10 ఏళ్ళు అధికారం లేవైనా భయపడను, భయపడేదే లేదు. ఎవరు ఇప్పుడు భయపడతాము? ఎవరికే భయపడాలా? ఇది ప్రజాప్రభుత్వం, ఇది రాజప్రభుత్వం కాదు. ఇది. మేము భయపడే భయం అనేది దయచేసి ఊరికి మైండ్లో మాట్లాడకూడదు. భయం అనేది ఏం భయపడే కాదు రాదా? మేము అధికారం గులాము మేము ఏం భయపడాలి? మనం భయం అనేది ఒకటే రాకూడదు. ప్రతి ఒక్కరు మైక్ ఎత్తుకుంటే ఏం చాలా ఏం లేదు. ఏం మా మాట కట్టకొస్తాడా, మా జేబులు కట్టకొస్తాడా, ఏం వస్తాడా? దున్నుకుంటే బతుకుంటాము. ఏం మీరే బతుకుంటామా? రాజకీయం అనేది ఓ సైద్ధాంతికమైన విలువలతో బతకలేదు. వాళ్ళది గుంపు, మనది గుంపు. ఆ గుంపు మాకు అడ్జస్ట్ కానీ గుంపులో ఉన్నాం. ఈ గుంపులో ఉండాలా, ఈ గుంపు కోసం రాజకీయం చేయాలా, ఈ గుంపులో ఉండే జనాల కోసం రాజకీయం చేయాలా? ఆ డెవలప్మెంట్ ఇప్పుడు ఈ గుంత రోడ్లు లేకపోతే కాదు, గుంతలో ఉంటే నిదానం కూడా చింతామణి కొట్టే ఇది మన ఎందుకంటే జనాలు అధికారం పట్నంలో జనాలే బుద్ధి చెప్తారు. అంతవరకు మనం కాయల ఓపిక ఉండి మనిషికి ఓపిక ఉండాలా. నాకు ఇప్పుడే ఎప్పుడైనా దయచేసి చెప్తాను వినండి, ఆ మూడేళ్ళు నాకు ఎలక్షన్ రాలే జనాలు ఆంధ్రాలో జగన్ ఇప్పుడు చెప్తారు. జగన్ నా ప్రభుత్వం చూపించా 151 జగన్ నా ప్రభుత్వం వచ్చా. ఎవరన్నా కలవండిరా? వైసీపీ కలవండిరా? మా ఆయన కూడా అరాచకం, అరాచకాన్ని ఎవరు కూడా ఒప్పుకోరు. ఇప్పుడు ఎవరు సుಮ್ಮನೆ యాకే బిడ్డలు బిడ్డలు పెట్టుకొని పెట్టుకొని పెట్టుకొని.
ಒತ್ತುವರಿ, ಫುಟ್ಪಾತ್ ಒತ್ತುವರಿ ಮಾಡಲಿ, ಡೆವಲಪ್ಮೆಂಟ್ ಆಗ್ಲಿ, ಯಾರು ಅದಕ್ಕೆ ಅಭ್ಯಂತರ ಮಾಡಲ್ಲ. ಇನ್ನೂ ಒಂದು 100 ಕೋಟಿ 200 ಕೋಟಿ ತಂದು ಹಾಕ್ಲಿ. ಇವರು ಮಾಡಿದವರ ಅಭಿವೃದ್ಧಿಗಳು. ಆಗ 2-3 ವರ್ಷ ಕೊರೋನಾ ಟೈಮು ಬಂದ್ಬಿಡ್ತು, ಆಗ ಅನುದಾನಗಳು ಬಿಡುಗಡೆ ಆಗಿಲ್ಲ. ಈಗ ಚಿಂತಾಮಣಿಯಲ್ಲಿ ಟೌನ್ ಪೊಲೀಸ್ ಸ್ಟೇಷನ್ ಯಾರು ತಂದು ಹಾಕಿದ್ದು? ರೂರಲ್ ಪೊಲೀಸ್ ಸ್ಟೇಷನ್ ಯಾರು ತಂದು ಹಾಕಿದ್ದು? ಅಂಬೇಡ್ಕರ್ ಭವನ ಶಂಕುಸ್ಥಾಪನೆ ಯಾರು ಮಾಡಿದ್ದು? ಮುರುಗಮಲದಲ್ಲಿ ಮೆಂಟಲ್ ಹಾಸ್ಪಿಟಲ್ ಯಾರು ಮಾಡಿದ್ದು? RTO office ಯಾರು ಮಾಡಿದ್ದು? ಬೇಕಾದಷ್ಟು ಅಭಿವೃದ್ಧಿ ಇವ್ರು ಹೇಳ್ಕೊಳ್ಳಲ್ಲ. ಯಾಕಂದ್ರೆ ಇವ್ರಿಗೆ ಹೇಳ್ಕೊಂಡಿರ್ಲಿಲ್ಲ. ಅವ್ರು ಎಲ್ಲಾದ್ರೂ ಹೋಗಿ ನೀನು ಇಷ್ಟು ಕೋಟಿ ಅಲ್ಲಿ ತಂದ್ಬಿಟ್ಟಿದ್ದೀನಿ, ಅಷ್ಟು ಅಲ್ಲಿ ಮಂಜೂರು, ಅಲ್ಲಿ ಅಷ್ಟು, ಇಲ್ಲಿ ಅಷ್ಟು, ಅದು ಅವ್ರದ್ದು ಇದು ಹೇಳ್ಕೊಳ್ಳೋದು. ಹೇಳ್ಕೊಳ್ಳಿ, ತಪ್ಪೇನಿಲ್ಲ, ಅಭಿವೃದ್ಧಿ ಮಾಡ್ಬೇಕು. ಇವ್ರ ಟೈಮಲ್ಲಿ ಸ್ವಲ್ಪ ಕೊರೋನಾ ಇದು ಅದು ಬಂದು ಸ್ವಲ್ಪ ಹಿಂದೆ ಮುಂದೆ ಆಯ್ತು. ಈಗ ಅವ್ರದ್ದೇ ಸರ್ಕಾರ ಇದೆ, ಜನರುಗಳವ್ರಿಗೆ ಒಂದು ಇದಕ್ಕೆ ಚಾನ್ಸ್ ಕೊಟ್ಟಿದ್ದಾರೆ, ಮಾಡ್ಲಿ, ಜನಗಳ ಜೊತೆ ತಗೊಂಡ್ ಮಾಡ್ಲಿ. JCB ತಗೊಂಡ್ಬಂದ್ಬಿಟ್ಟು ಹಿಂಗೆ ಎಳ್ಕೊಂಡು ಹೊರಟೋಗ್ಬಿಟ್ರೆ ಅದು ಅಭಿವೃದ್ಧಿನ? ಇನ್ನ ಟೆಂಡರ್ ಆಗಿಲ್ಲ ಅಂತ. 2011-12ರಲ್ಲಿ ಚಿಂತಾಮಣಿಗೆ ಬಂದ್ರು. ಆಗ ಚಿಂತಾಮಣಿ 2009ರಲ್ಲಿ ಚಿಂತಾಮಣಿಗೆ ಬಂದ್ರು. ಸಮಾಜ ಸೇವಕರಾಗಿ ಬಹಳಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿದ್ರು. ಆಗ ಎಲ್ಲ ತಾಲೂಕವ್ರಿಗೆ ಗೊತ್ತಿತ್ತು, ಇಲ್ಲಿ ದಬ್ಬಾಳಿಕೆ ರಾಜಕೀಯ ನಡೀತಾ ಇದೆ, ಆದ್ರೆ ಯಾರು ಬಹಿರಂಗವಾಗಿ ಬರ್ತಾ ಇರ್ಲಿಲ್ಲ. ಆಗ ಇವರು ಬಂದ್ರು, ಧೈರ್ಯ ತುಂಬ್ರು, ನಾನಿದ್ದೀನಿ ನಿಮ್ ಜೊತೆ ಅಂದ್ರು. ಯಾವುದೇ ಹಳ್ಳಿಗೆ ಹೋಗಿ ಅವ್ರಿಗೆ ತೊಂದರೆ ಕೊಡ್ತಾ ಇದ್ರು, ಇಲ್ದಿರೋ ಕಾಟ ಕೊಡ್ತಾ ಇದ್ರು, ಇಲ್ದಿರೋ ಮಾತುಗಳು ಹೇಳ್ತಾ ಇದ್ರು. ಆವಾಗಲೇ ಅವ್ರಿಗೆ ದೇವರು ಬಹಳಷ್ಟು ಐಶ್ವರ್ಯ ಸಂಪತ್ತು ಕೊಟ್ಟಿದ್ರು. ಅಲ್ಲವರು ಎಲ್ಲೋ ಒಂದ್ ಕಡೆ ಒಳ್ಳೇದಾಗ್ಲಿ, ಎಲ್ರಿಗೂ ಅನುಕೂಲ ಆಗ್ಲಿ ಅಂದ್ಬಿಟ್ಟು ಬಂದು ಇಲ್ಲಿ ನಮಗೋಸ್ಕರ ಇವರು ಹೋರಾಡಿದ್ರು. ಇದು ಸತ್ಯವಾದ ಮಾತಿದು. ಇಷ್ಟೆಲ್ಲ ಇವರು ಧೈರ್ಯ ಮಾಡಿದ್ರು. ಆಗ ಯಾರು ಕೆಲವರು ಬರ್ತಾ ಇದ್ರು ಮುಂದೆ, ಅಣ್ಣ ಮೇముండాము మేమే పద ఆడిపోదాము ఈడిపోదాము ಅಂದ್ಬಿಟ್ಟು. ಆಗ ಎಲ್ಲರೂ ಹಿಂದ್ಗಡೆ ಇದ್ದೇ ಸಪೋರ್ಟ್ ಮಾಡಿದ್ರು. ಈಗ ಇವರು ಗೆದ್ದು 10 ವರ್ಷ ರಾಜಕೀಯ ಮಾಡಿದ್ದಾರೆ. ಸುಧಾಕರ್ ಅವರಾದ್ರೂ ಸೋತಾಗ ಲಾಸ್ಟ್ 6 ತಿಂಗಳಿದ್ದಾಗ ಮದುವೆಗಳಿಗೆ ಸತ್ತಿರೋರನ್ನು ಇದಕ್ಕೆ ಬರ್ತಾ ಇದ್ರು. ಇವರು ಸೋತಿ ತಿಂದಿಂದ ಇಲ್ಲೇ ಇದ್ದಾರೆ, ಸೋತಿ ತಿಂದಿಂದ ಇಲ್ಲೇ ಇದ್ದಾರೆ. ಪ್ರತಿಯೊಂದು ಕ್ಷಣ ಎಲ್ರಿಗೂ ಸಿಗ್ತಾ ಇದ್ದಾರೆ. ಅಲ್ಲೂ ಇಲ್ಲಿ ಎಂತ ವಾತಾವರಣ ಇದೆ ಅಂದ್ಬಿಟ್ಟು ಈಗ ನಾನು ಹೇಳಿದ್ರೆ ಅದು ತಪ್ಪಾಗತ್ತೆ. ದಯವಿಟ್ಟು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಇಂಥ ಒಳ್ಳೆಯ ಲೀಡರ್ ನಮಗೆ ಸಿಗಲ್ಲ. ಯಾವಾಗಲೂ ಎಲ್ಲ ಯಾರಾದ್ರೂ ಇಲ್ಲಿ ಸ್ಪಂದಿಸ್ತಾರೆ ನೋಡಿ. ಈಗ ಅವರು, ಈಗ ಪ್ರೆಸಿಡೆಂಟ್ ಸುಧಾಕರ್ ಅವರು MLA ಆಗಿದ್ದಾರೆ. ಎಷ್ಟೋ ಜನಕ್ಕೆ ಆಶ್ವಾಸನೆಗಳು ಇದು ಅದು ಎಲ್ಲ ಕೊಟ್ಟರು. ಈಗ ಎಲ್ಲಿದ್ದಾರೆ ಅವರು? ಕರ್ನಾಟಕ ಎಲ್ಲ ತಿರುಗ್ತಾ ಇದ್ದಾರೆ. ಬಿಜೆಪಿ ಅವರು ಆಗ ಮಾಡಿದ್ರಲ್ಲ, ಸ್ಯಾಂಕ್ಷನ್ ಮಾಡಿದ್ರಲ್ಲ, ಏನೋ ಹಾಸ್ಪಿಟಲ್ಗಳು, ಕಾಲೇಜ್ಗಳು, ಅದಕ್ಕೆ ಹೋಗಿ ಈಗ ಟೇಪ್ ಕಟ್ಟಿಂಗ್ ಮಾಡ್ತಾರೆ. ನನ್ನ ಚಿಂತಾಮಣಿ ಬಗ್ಗೆ ಎಷ್ಟು ಅಭಿವೃದ್ಧಿ ಅವ್ರಿಗೆ ಕಾಳಜಿ ಇದೆ ಅಂದ್ರೆ ಎಲ್ಲ ಫುಟ್ಪಾತ್ ಕೊಟ್ಬಿಡ್ತಾರೆ ಒಂದು ಸೈಡಿಂದ.
ಬಡಿ ದೊಡ್ಡದು ಇದಾಗ್ಬಿಟ್ಟಿದೆ, ಒಳ್ಳೆ ಕೆಲಸ ಆಗ್ಬಿಟ್ಟಿದೆ ಅಂತ. ಜನಗಳು ಏನ್ ಕೆಲಸ ಮಾಡ್ಬೇಕು? ಒಳ್ಳೆ ಒಳಗಡೆ ಚರಂಡಿ ಊರೊಳಗೆ ಹೋಗ್ಬಿಟ್ಟು ಚರಂಡಿ ನೀರು ಬರ್ತಾ ಇದೆಯಾ, ಚರಂಡಿ ಕ್ಲೀನ್ ಇದೆಯಾ ಇಲ್ವಾ ಅದು ನೋಡ್ಬೇಕಲ್ಲ ಸ್ವಾಮಿ. ಇಲ್ಲಿ ಬರೀ ಬೆಂಗಳೂರು ರೋಡ್, ಏನು ಬೆಂಗಳೂರು ರೋಡ್ ಕಾಸು ಬಿಟ್ರೆ ಆಯ್ತು, ಡಬಲ್ ರೋಡ್ ಡಬಲ್ ರೋಡ್ ಒಂದೇನ ಇರೋದು. ಜನ ಮೇಲೆ ಇದ್ದಾರೆ.
ಎಷ್ಟು ಇದೆ ಅಂತ ನೋಡ್ಬೇಕು ನೀವು ದಯವಿಟ್ಟು. ಅದನ್ನ ಬಿಟ್ಬಿಟ್ಟು ಎಲ್ಲಿ ಹೋಗಿದ್ರು ಅಲ್ಲಿ JCB ತಗೊಂಡು ತಗೊಂಡೋಗೋದು, ಅದು ಕಿತ್ತಾಕೋಬಿಡೋದು, ಇದು ಕಿತ್ತಾಕೋದು, ಅದೆಲ್ಲ ಮಾಡ್ಬೇಕಿಲ್ಲ ಅಂತಿಲ್ಲ. ಡೆವಲಪ್ ಅವ್ರನ್ನ ಕೊಡ್ಬೇಕು, ಇಲ್ಲ ಅವ್ರು ಹೇಳ್ಬೇಕು, ಸ್ವಾಮಿ ನಾವಿಲ್ಲಿ ತೆಗಿತಾ ಇದ್ದೀವಿ, ತೆಗ್ಕೊಂಡ್ಬಿಟ್ರಿ, ನೀವು ಮುಂದೆಗಡೆ ಮಾಡ್ರಿ, ಇರೋದು ಮಾಡ್ರಿ, ಇರೋದು ಹಾಕಿರೋ ತೆಗೆದ್ಬಿಟ್ಟಂತೆ ಮತ್ತೆ ಹಾಕೋದಂತೆ. ಎಂತ ಬಂಡವಾಳ ಇಲ್ಲ ನೋಡ್ರಿ, ನಿಮ್ ಕಣ್ ಮುಂದೆ ಇದೆ. 15 ತಿಂಗಳಾಯ್ತು ಅವ್ರ ಸರ್ಕಾರ ಬಂದು. 15 ತಿಂಗಳಲ್ಲಿ ಎಷ್ಟು ಇದು ನಡೀತಾ ಇದೆ ತಮಗೆಲ್ಲರಿಗೂ ಗೊತ್ತಿದೆ. ಅದನ್ನ ನೀವು ಇಟ್ಕೊಂಡು ಮುಂದಿನ ಬರೋ ಈ ಚುನಾವಣೆ ಬರ್ತಾ ಇದೆ, ಅದನ್ನ ದಯವಿಟ್ಟು ಯುವಕರಾಗ್ಲಿ ಜನಗಳನ್ನ ನಾವು ನಮ್ಮ ಓಟ್ ಕೊಟ್ಟಿದ್ದೀವಿ ಕೆಲಸ ಯಾವುದೇ ಆಗಲಿ, ಇವಾಗ ನೀವು ಇದ್ದೀರಿ, ನೀವೇ ನಮ್ಮ ಸರ್ಕಾರ. ಇವರು ఈ బస్ పెట్టారంట. ఏమంటే ఫుట్పాత్ క్లీన్ చేస్తాడు. రే ಸ್ವಾಮಿ, ಫುಟ್ಪಾತ್ ಕ್ಲೀನ್ ಮಾಡೋದಕ್ಕ PWD ಇದ್ದಾರೆ, ಅದನ್ನು ಮಾಡಿ. ನಮ್ಮ ನಗರಸಭೆಗೇನು ಆ ಬಿಟ್ಬಿಟ್ಟು, ನಗರಸಭೆ ಬಿಟ್ಬಿಟ್ಟು ನೀವು ತಗೊಂಡೋಗ್ಬಿಟ್ಟು ಟೌನ್ ಅಲ್ಲಿ ಎಲ್ಲಿ ಅಂದ್ರೆ ಯೂಜಿದಾಗಲಿ ಇನ್ನೊಂದಾಗಲಿ ಗಲೀಜಿದೆ, ಅದರ ಡಿಪಾರ್ಟ್ಮೆಂಟ್ ಅದನ್ನ ಬಿಡಿ. PWD ಅವ್ರು ಏನ್ ಮಾಡ್ಬೇಕು ಮಾಡ್ತಾರೆ, ಹೈವೇ ಅವ್ರು ಏನ್ ಮಾಡ್ಬೇಕು ಅವ್ರು ಹೈವೇ ಅವ್ರು ಮಾಡ್ತಾರೆ. ಎಲ್ಲ ನಮ್ಮ ನಗರಸಭೆಗೆ ಹಾಕಬೇಕಾ? ತಗೊಂಡ್ ಬನ್ನಿ ಸ್ವಾಮಿ. ನೀವು ಇಷ್ಟಿಲ್ಲ ಅಂದ್ರೆ 8 ಕೋಟಿ ಇಲ್ಲ ಅಂದ್ರೆ ಜೆ ಕೆ ಕೃಷ್ಣಾರೆಡ್ಡಿ ಅವ್ರಿಗೆ, ಜೆ ಕೆ ಕೃಷ್ಣಾರೆಡ್ಡಿ ಅವ್ರಿಗೆ, ಜೆ ಕೆ ಕೃಷ್ಣಾರೆಡ್ಡಿ ಅವ್ರಿಗೆ ಬೀಳೋದು 15 ವರ್ಷ ಮುಂದೆ ಹೋಗ್ಬಿಟ್ಟಿದೆ. ಯಾವಾಗ 15 ವರ್ಷ ಮುಂಚೆನೆ ಈ ತಾಲೂಕಲ್ಲಿ ಭಯ ಬೀಳೋದು ಒಟ್ಟಾಗ್ಬಿಟ್ಟಿದೆ ಸ್ವಾಮಿ. ಯಾವಾಗ 15 ವರ್ಷ ಮುಂಚೆ ಇತ್ತು. ಏನೋ ಭಯ ಅಂತ, ಏನ್ ಮಾಡ್ತಾರೋ ಏನೋ ಅಂತ ಆ ಕಾಲ ಹೋಗಿದೆ. ಇವಾಗೆಲ್ಲ ಬಂದು ಬೇರೆ ಇದು. ಅದಕ್ಕೆ ನಾನು ಯಾಕಂದ್ರೆ ಇವತ್ತು ಮುಂದೆ ಯಾವ ಚುನಾವಣೆ ಬರೋದು ಹೇಳಿ ನೀವೇ ನೋಡೋಣ. ಇವಾಗ ಮುಂದೆ TPS ZP ಗ್ರಾಮ ಪಂಚಾಯತಿ, ಆಮೇಲೆ ಅದು ಬರೋದು. ಇವಾಗ ಮುಂಚೆ ಬರೋದು 3 ತಿಂಗಳಿಗೆ. ಅಂದ್ರೆ ನಮ್ಮ ಎಲೆಕ್ಷನ್ ಬರ್ತಾ ಇದೆ. ಯಾಕಂದ್ರೆ తెలుగులో చెప్తాను, ఎలక్షన్ వస్తుంది. దానికి ఈ పొద్దు మన నాయకులంతా కుమారన్న ಅವರು ఒక సభను ಸೇರಿ మీరంతా ఈ ಸರ್ಕಾರ వచ్చి ఎన్ని 17 నెలలైంది. ఎన్ని 17 నెలలు ఏం ఒకటి ఒక ఏడాది పైన ఎన్ని 17 రకాలు, 17 నెలలు 17 రకాలు అయినాయి. మేము కానీ సోలినాం, అయినా సోలిన కారణము మేమే. ఏమంటే అది మన గ్యారంటీలు పెట్టి మన దాంట్లో మన వాళ్ళే ఈ పొద్దు బహిరంగంగా చెప్పాను, నేను పెట్టాను. యా ఓట్లు 23,000 ఓట్లు ఎవరు? ఆ 20,000 ఓట్ల మంది మన JDS పక్షది. అది మన వాళ్ళ నుంచి మనకి ఇది సోలైనది. అది మనము అది మనసులో పెట్టుకొని దాన్ని ముందుగా ఉన్ని సోలు.
ತಾಲೂಕ್ ಪಂಚಾಯತಿ ಸದಸ್ಯರನ್ನಾಗಿ, ಜಿಲ್ಲಾ ಪಂಚಾಯತ್ ಸದಸ್ಯರನ್ನಾಗಿ, ಈಗ ಮತ್ತು ನಗರಸಭೆ ಎಲೆಕ್ಷನ್ ಬಂದಾಗ ನಗರಸಭೆ ಸದಸ್ಯರನ್ನಾಗಿ ಮಾಡಿಕೊಂಡು ಸ್ಥಾಯಿ ಸಮಿತಿಗಳನ್ನ ನಾವು ನಮ್ಮ ಪಕ್ಷದ ವಶಕ್ಕೆ ತೆಗೆದುಕೋಬೇಕು. ಮೊದಲನೇದಾಗಿ ನಾವು ಈ ವರ್ಷ ಮಾಡಬೇಕಂತ ಕೆಲಸ. ತದನಂತರ ಮುಂದಕ್ಕೆ ಬರ್ತಕ್ಕಂಥ ವಿಧಾನಸಭೆ ಎಲೆಕ್ಷನ್ ಇರ್ಬೋದು, ಲೋಕಸಭೆ ಇರ್ಬೋದು, ಅದಕ್ಕಿನ್ನ ಸಮಯ ಇದೆ. ಆ ಟೈಮಿಗೆ ನಾವು ಎಲ್ಲರೂ ಸೇರಿ ಇದೇ ರೀತಿ ಮಾತಾಡ್ಕೊಂಡು ಯಾವ ರೀತಿ ಚುನಾವಣೆ ಎದುರಿಸಬೇಕು ಅಂತ ಮಾತಾಡ್ಕೊಂಡು ಮುಂದಕ್ಕೆ ಹೋಗೋದಾಗ್ತದೆ. ಆದ್ರೆ ಈ ದಿವಸದ ಒಂದು ತುರ್ತು ನಾವು ಯೋಚನೆ ಮಾಡ್ಬೇಕಂತ ವಿಚಾರ ಏನು ಅಂತಂದ್ರೆ, ನಮ್ಮ ಪಕ್ಷನ ನಾವು ಬಲಪಡಿಸ್ಕೋಬೇಕು. ನಾವು ಎಲ್ಲೋ ಒಂದು ಹತ್ರ ವಿಧಾನಸಭೆ ಚುನಾವಣೆ ಸೋತಿದ್ವಿ ಅಂತ ಮನಸ್ಸು ಸೋಲ್ಬಾರ್ದು. ಯಾವತ್ತು ಮನುಷ್ಯ ಸೋತಾಗ ಗಟ್ಟಿ ಆಗ್ಬೇಕು. ಅದೇನ್ ಹೇಳ್ತಾರೆ ದೊಡ್ಡವರು, ಸೋಲೆ ಗೆಲುವಿನ ಸೋಪಾನ ಅಂತ. Every failure is a silver step for golden opportunity. ಅಂದ್ರೆ ನಾವು ಸೋತಿದ್ದನ್ನು ಸಹಿತ ನಾವು ಒಂದು ಮೇಲಕ್ಕೆ ಹತ್ತುವಂತ ಒಂದು ಮೆಟ್ಟಿಲನ್ನಾಗಿ ಮಾಡ್ಕೋಬೇಕು ಅಂತ ಹಿರಿಯರು ಹೇಳಿದ್ರು. ಅದರಿಂದ ನಾವು ಸೋತಿರ್ತಕ್ಕಂಥ ರೀತಿಯಲ್ಲಿ ನಾವು ಏನು ನಾವು ಇಲ್ಲಿ ಮೈ ಮರ್ತಿದ್ವಿ ಅದ್ರ ಬಗ್ಗೆ ನಾವು ತಿಳ್ಕೋಬೇಕು. ಸೋತಾಗಂತ ನಮ್ಗೆ ಆದಂಗ ಆಗುವಂತ ಕಷ್ಟ ನಷ್ಟಗಳೇನು, ನಮ್ಮನ್ನ ನಂಬ್ಕೊಂಡಿರ್ತಕ್ಕಂಥ ಕಾರ್ಯಕರ್ತರು ಅಥವಾ ನಮ್ಮ ಗ್ರಾಮದಲ್ಲಿ ನಮ್ಮ ನಮ್ಮ ಜೊತೆಯಲ್ಲಿರ್ತಕ್ಕಂಥವ್ರಿಗೆ ಅವ್ರಿಗೆ ಬೇಕಾಗಿರ್ತಕ್ಕಂಥ ಯಾವುದೇ ವಿಚಾರದಲ್ಲಿ ನಾವು ಯಾವ ರೀತಿ ಸಹಕಾರ ಮಾಡೋದಕ್ಕೆ ಆಗ್ತಾ ಇಲ್ಲ ಅನ್ನೋದಾಗ್ಲಿ, ಇದನ್ನೆಲ್ಲ ಮನ್ಕೊಂಡು ನಾವು ನಮ್ಮ ಪಕ್ಷವನ್ನ ನಾವು ಎಲ್ಲಾ ಮಟ್ಟದಲ್ಲೂ ಸದೃಢವಾಗಿ ಬೆಳೆಸ್ಕೊಂಡು ಬಂದ್ರೆ ಅದ್ರಲ್ಲಿ ಆ ಕಮಿಟಿನಲ್ಲಿ ಸೇರ್ಕೋಬೇಕು. ಆ ಕಮಿಟಿನ ಬೂತ್ ಮಟ್ಟದಲ್ಲಿ ನಾವೇ ಮಾಡ್ಕೋಬೇಕಾಗ್ತದೆ ನಮ್ಮ ನಮ್ಮ ಬೂತ್ಗಳಲ್ಲಿ. ಅದನ್ನ ನಾವು ಅವರಿಗೆ ಮೇಲ್ನವ್ರಿಗೆ ಕಳಿಸ್ಕೊಟ್ರೆ ಆ ತಾಲೂಕು ಮಟ್ಟದಲ್ಲಿ ಅವರು ಅದನ್ನ ಅನುಮೋದನೆ ಮಾಡ್ಕೊಡ್ತಾರೆ. ಸೊ ಆ ಬೂತ್ ಮಟ್ಟದಲ್ಲಿ ನಾವು ಏನು ಬೂತ್ ಕಮಿಟಿ ಆಗಿರ್ತೀವಿ, ನಾವು ಯಾವ ರೀತಿ ನಮ್ಮ ಹಳ್ಳಿನಲ್ಲಿ ಆಯಾ ಹಳ್ಳಿನ ಒಂದು ಪರಿಸ್ಥಿತಿ ಆ ಹಳ್ಳಿನಲ್ಲಿ ಇರ್ತಕ್ಕಂಥವ್ರಿಗೆ ಗೊತ್ತಿರ್ತದೆ. ಇಲ್ಲಿಂದ ಏನ್ ಹೇಳುವಂಥದ್ದು, ನಾವಲ್ಲಿ ಯೋಚನೆ ಮಾಡಿ ಯಾರ್ಯಾರಿದ್ದಾರೆ ಓಟು, ನಮ್ಮ ಸ್ವಂತ ಓಟು ಅಂದ್ರೆ ನಮ್ಮ ಪಕ್ಷದ ಓಟು ಏನಿದೆ, ಈಗ ಬೇರೆ ವಿರೋಧಿ ಪಕ್ಷದ ಓಟು ಇಷ್ಟು ಅಂತ ಇದ್ದೇ ಇರ್ತದೆ, ಅವ್ರ ಓಟ್ ಏನಿದೆ, ಅದು ಬಿಟ್ರೆ ಉಳಿದಿದ್ದು ಓಟ್ ಎಷ್ಟಿದೆ, ಆ ಓಟ್ನಲ್ಲಿ ಅವ್ರಿಗೆ ಏನು ಯಾವ ತರ ಜನ ಇದ್ದಾರೆ, ಅವ್ರಿಗೆ ಏನ್ ಬೇಡಿಕೆಗಳಿದೆ, ಅವ್ರಿಗೆ ಏನ್ ಆಸೆ ಇದೆ, ಅವ್ರು ಯಾವ ರೀತಿ ಮಾತಾಡ್ಬೇಕು, ಅವ್ರಿಗೆ ಯಾವ ರೀತಿ ಸಮಾಧಾನ ಮಾಡಬೇಕು, ಅವ್ರ ಮುಂದಿನ ದಿವಸಗಳಲ್ಲಿ ನಾವು ಏನೇನು ಸಹಾಯ ಮಾಡೋದಕ್ಕಾಗುತ್ತೆ, ಅದನ್ನೆಲ್ಲ ಕೂರಿಸ್ಕೊಂಡು ನೋಡಪ್ಪ, ನಾವು ನಿಮ್ ಜೊತೆಲಿದ್ದೀವಿ, ನಾವು ನಿಮ್ಗೆ ಓಟು ನೀವು ನಮ್ಗೆ ಹಾಕಿ ನಮ್ಗೆ ಅಧಿಕಾರ ಕೊಡಿಸಿದ್ದಾದ್ರೆ ಮುಂದಿನ ದಿವಸಗಳಲ್ಲಿ ನಿಮ್ಗಾಗಿ ನಾವು ಸೇವೆ ಮಾಡ್ತೀವಿ, ಈ ರೀತಿ ಕೆಲಸ ಮಾಡ್ತೀವಿ ಅಂತ ಅವ್ರ ಹತ್ರ ಒಪ್ಸಿ.
ಆ ಗ್ಯಾರಂಟಿಗಳನ್ನ ಅವರು ಸಾರ್ವಜನಿಕರ ಹತ್ರ ತಗೊಂಡೋದಂತ ವಿಧಾನನೇ ವಿಶಿಷ್ಟವಾಗಿತ್ತು. ಇವ್ರು ಎಲೆಕ್ಷನ್ ಗೆದ್ದೇ ಇಲ್ಲ, ಇನ್ನು ಎಲೆಕ್ಷನ್ ನಡೆಯೋದಕ್ಕೆ ಮೊದಲೇನೆ ಗ್ಯಾರಂಟಿ ಕಾರ್ಡ್ ಅಂತ ತಗೊಂಡೋದ್ರು, ಆಧಾರ್ ಕಾರ್ಡ್ ಕೊರಿಯರು, ನಿಮ್ಮ ಮನೆಗೆ ದುಡ್ಡು ಹಾಕ್ಬಿಡ್ತೀವಿ, ನಿಮ್ಮ ಅಕೌಂಟ್ ದುಡ್ಡು ಹಾಕ್ಬಿಡ್ತೀವಿ ಅಂತೇಳಿ ಅದು ಯಾವ್ದೋ ಇವರು ಒಂದು ಸೈನ್ ಹಾಕ್ಬಿಟ್ಟು ಬಂದ್ಬಿಟ್ಟು ಅವ್ರ ಹತ್ರ ಒಂದು ಸೈನ್ ಇಸ್ಕೊಂಡು ಹೋದ್ರು. ಅದ್ರಲ್ಲಿ ಸಿದ್ದರಾಮಯ್ಯ ಮತ್ತೆ DK Shivakumar sign ಆಗಿರ್ತಕ್ಕಂಥ ಪಾಂಪ್ಲೆಟ್ ಒಂದು ಹಂಚಿದ್ರು ಅಷ್ಟೇ. ಅವರ ಒಂದು ಮುಖ್ಯಮಂತ್ರಿಗಳಲ್ಲ, ಉಪಮುಖ್ಯಮಂತ್ರಿಗಳಲ್ಲ, ಆದ್ರೂ ಅವ್ರು ಕೊಡ್ತಾರೆ ಅಂತ ಅನ್ನೋ ಒಂದು ವಿಚಾರನ ಇವರು ಹೇಳ್ಕೊಂಡು ವೋಟ್ ತಗೊಳ್ಳುವಂತ ಪ್ರಯತ್ನ ಮಾಡಿದ್ರು. ಕೊಡೋದು ಬಿಡೋದು ಆಮೇಲೆ. ಈಗ ಅರ್ಧ ಜನಕ್ಕೆ 2000 ರೂಪಾಯಿ ದುಡ್ಡೇ ಬರ್ತಾ ಇಲ್ಲ. ಆ ಕಾರ್ಯಕ್ರಮಗಳು ಅವರು ಎಷ್ಟು ಯಶಸ್ವಿಯಾಗಿ ಅದನ್ನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅನ್ನೋದು ಒಂದು ದೊಡ್ಡ ಕ್ವಶನ್ ಮಾರ್ಕ್ ಇದೆ. ಯಾಕೆಂತಂದ್ರೆ ಕೆಲವರು 2000 ರೂಪಾಯಿ ಬರ್ತಾ ಇದೆ, ಈಗಾಗಲೇ ನಿಂತೋಗಿದೆ. BPL card ರದ್ದು ಮಾಡ್ತೀವಿ ಅಂತ ಪಾಪ ಯಾರೋ ತುಂಬಾ ಕಡುಬಡವರು ಕೂಡ ಕಾರ್ಡ್ಗಳನ್ನ ರದ್ದು ಮಾಡಿರ್ತಕ್ಕಂಥ ನಿರ್ದೇಶನಗಳು ಇದಾವೆ. ಆಮೇಲೆ ಯುವಕರಿಗೆ ಸ್ಟೈಫಂಡ್ ಕೊಡ್ತೀವಿ ಅಂತ ಅದೂ ಇಲ್ಲ, ಎಲ್ಲರಿಗೂ ಬಂದೇ ಇಲ್ಲ. ಅದು ಬಹುಶಃ 10% ಕೂಡ ಅದು ಜಾರಿ ಆಗಿಲ್ಲ. ಬಸ್ಸುಗಳನ್ನು ಫ್ರೀ ಕೊಟ್ಟಿದ್ದಾರೆ, ನಾವೆಲ್ಲ ನೋಡ್ತಾ ಇದ್ದೀವಿ, ಹೆಣ್ಮಕ್ಳು ಸಂತೋಷವಾಗಿ ಓಡಾಡ್ತಾ ಇದ್ದಾರೆ. ಆದ್ರೆ 100 ಬಸ್ ಇದ್ರೆ ಒಂದು 50 ಬಸ್ ಓಡ್ತಾ ಇದಾವೆ ಅಷ್ಟೇ. ಬಸ್ಸುಗಳನ್ನೇ ನಿಲ್ಸ್ಬಿಟ್ಟಿದ್ದಾರೆ. ಬಸ್ ಸ್ಟ್ಯಾಂಡ್ಗಳು ನಿಲ್ಸ್ಕೊಡುವಂತ ಪರಿಸ್ಥಿತಿ ಬಂದಿದೆ. ಎಲ್ಲೋ ಒಂದ್ ಕಡೆ ನೋಡ್ತಾ ಇದ್ರೆ ಪೆಟ್ರೋಲ್ ಡೀಸೆಲ್ ಹಚ್ಕೊಂಡು ಬಂದಿದ್ದಾರೆ, ಬೇರೆ ಎಲ್ಲ ಬೇಡಿಕೆ ವಸ್ತುಗಳ ದರಗಳನ್ನ ಹಚ್ಕೊಂಡು ಬಂದಿದ್ದಾರೆ. ಸೊ ಈ ರೀತಿಯಲ್ಲಿ ಏನೋ ಮಾಡಿ ಅವ್ರು ಅನುಷ್ಠಾನ ಮಾಡುವಂತ ಪ್ರಯತ್ನ ಈಗ ಮಾಡ್ತಾ ಇದ್ದಾರೆ. ಅದು ಎಷ್ಟು ಮಾತ್ರಕ್ಕಾಗಿದೆ ಇಲ್ಲ ಅಂತ ಅನ್ನೋದು ಒಂದು ದೊಡ್ಡ ಕ್ವಶನ್ ಮಾರ್ಕ್. ಆದ್ರೆ ನಾವೀಗ ಮಾಡ್ತೀವಿ ಅಂತ ಹೇಳಿ ಮೊದಲೇ ಹೋಗಿ ಕಾರ್ಯಕರ್ತರು ಅಲ್ಲಿ ಕೂತ್ಕೊಂಡು ಪ್ರತಿಯೊಬ್ಬರನ್ನ ಮಾತಾಡಿ ಅವರಿಗೆ ತಲೆ ತಿಂದು ಅವ್ರಿಗೆ ಯಾವುದೋ ಒಂದು ಆಸೆ ಇಡಿಸಿ ಓಟ್ ಹಾಕ್ಸ್ಕೊಂಡು ಬಂದು ಇವತ್ತು ಅಧಿಕಾರ ಹಿಡಿದ್ಬಿಟ್ಟು ಅದು ಮಾಡೋದು ಬಿಡೋದು ಮತ್ತೆ ಅದು ಮುಂದಿನ ವಿಚಾರ. ಅಂದ್ರೆ ಎಲ್ಲೋ ಒಂದ್ ಹತ್ರ ಈ ವಿಚಾರನ ಮುಟ್ಟಿಸುವಂತ ರೀತಿಯಲ್ಲಿ ಅವರು ಕೆಲಸ ಮಾಡಿದ್ರು. ನಾವು ಮಾಡಿರುವಂತ ಕೆಲಸಗಳೇ ನಮ್ ಶ್ರೀರಕ್ಷೆ ಅಂತ ಹೇಳಿ ನಾವು ಮೈ ಮರ್ತ್ಬಿಟ್ವ ಅಂತ. ಆದ್ರಿಂದ ಆಗಿದ್ರಲ್ಲಿ ಏನೋ ಒಂದು ಪಾಠ ಕಲಿಬೇಕು ನಾವು. ನಾವು ಈಗ ನಮ್ಮ ಪಕ್ಷದ ಶಿಸ್ತಿನ ಸಿಪಾಯಿಗಳಾಗಿ ಪ್ರತಿಯೊಂದು ಹಳ್ಳಿಯಲ್ಲೂ, ಪ್ರತಿಯೊಂದು ಬೂತ್ ಮಟ್ಟದಲ್ಲೂ, ಅದು ನಗರದಲ್ಲೂ ಇರ್ಬೋದು, ಒಂದು ಗುಂಪನ್ನ ಕಟ್ಕೋಬೇಕು. ಅದು ಬೂತ್ ಕಮಿಟಿ ಅಂತ ಸಕ್ರಮವಾಗಿ ಯಾರು ಓಡಾಡ್ತಾರೆ ಹುಡುಗರು, ಅದರಲ್ಲಿ ಆ ಕಮಿಟಿನಲ್ಲಿ ಹಿರಿಯರಿಗೆ ಅವಕಾಶ ಇದೆ, ಯುವಕರಿಗೆ ಅವಕಾಶ ಇದೆ, ವಿದ್ಯಾವಂತರಿಗೆ ಅವಕಾಶ ಇದೆ, ಮಹಿಳೆಯರಿಗೆ ಅವಕಾಶ ಇದೆ, ಪರಿಶಿಷ್ಟರಿಗೆ ಅವಕಾಶ ಇದೆ. ಎಲ್ಲರಿಗೂ ಆ ಒಂದು ಕಮಿಟಿನಲ್ಲಿ ಸ್ಥಾನಮಾನಗಳಿದೆ. ಕಮಿಟಿನ ಆಮೇಲೆ ಹೋಬಳಿ ಮಟ್ಟದಲ್ಲಿ ಒಂದು ಕಮಿಟಿನ ಮಾಡಿಕೊಂಡು ತಾಲೂಕ್ ಸಮಿತಿಯೊಟ್ಟಿಗೆ ಸಹಕರಿಸಿಕೊಂಡು ಅವ್ರ ಜೊತೆ ಸಂಪರ್ಕ ಇಟ್ಕೊಂಡು ಪಕ್ಷನ ಒಂದು ಶಿಸ್ತಿನ ರೀತಿಯಲ್ಲಿ ನಾವು ಮುಂದಕ್ಕೆ ತಗೊಂಡೋಗಿ ಮುಂಬರುವಂತ ಎಲೆಕ್ಷನ್ಗಳಲ್ಲಿ ನಮ್ಮ ಪಕ್ಷನ ಜೈಬೇರಿ ಬಾರಿಸಬೇಕು ಅನ್ನೋ ಉದ್ದೇಶದಲ್ಲಿ ನಾವಿವತ್ತು ಚರ್ಚೆ ಮಾಡೋಣ ಅಂತ ಇವತ್ತು ಇಲ್ಲಿ ಸೇರಿದ್ವಿ. ಅಂತ ಕೃಷ್ಣಾರೆಡ್ಡಿ ಸಾಹೇಬರು ಈ ವಿಚಾರವಾಗಿ ಕೂಲಂಕುಷವಾಗಿ ಎಲ್ಲ ವಿಚಾರನ ಹೇಳ್ತಾರೆ. ಮೊದಲು ತಳಮಟ್ಟದಿಂದ ನಾವು ನಮ್ಮ ಪಕ್ಷನ ಬಲಪಡಿಸ್ಕೊಂಡು ಬರ್ಬೇಕಾಗ್ತದೆ. ಈಗಾಗಲೇ ಬಹಳ ದೊಡ್ಡ ದುರಂತ ಅಂತಂದ್ರೆ ನಾವು ವಿಧಾನಸಭೆ ಎಲೆಕ್ಷನ್ ಸೋತಿದ್ವಿ. ಕಾರಣಗಳು ನೂರಾರು ಇರ್ಬೋದು, ಎಲ್ಲೋ ಹೇಳಿದ್ದೀವಿ, ಸೋತಿದ್ವಿ. ಏನು ನಾವು ಪ್ರಯತ್ನಗಳು ಮಾಡಿದ್ರೂ ಕೊನೆಗೆ ಓಟ್ ಹಾಕುವವರು ಅವರು ಬಿಟ್ಟಂತ ವಿಚಾರ. ಕಾರ್ಯಕರ್ತರು ಕಷ್ಟಪಡಲಿಲ್ಲ, ಇಲ್ಲ ಅವರು ಸರಿಯಾಗಿ ಕೆಲಸ ಮಾಡಿಲ್ಲ ಅನ್ನೋ ವಿಚಾರ ಅಲ್ಲ, ಎಲ್ಲೋ ಮೈಮರೆತ್ವ ಅಂತ ಒಂದು ವಿಚಾರ ಇದೆ ಅಷ್ಟೇ. ಸ್ವಲ್ಪ ಓಟ್ ಹಾಕುವಂತ ಅಭಿಪ್ರಾಯ ಅವತ್ತು ಏನಾಗಿತ್ತು ನಮ್ಗೆ ಗೊತ್ತಾಗಲಿಲ್ಲ. ನಾವೇನ್ ಹೇಳಿದ್ವಿ ನೋಡಿ, ನಾವು ಅನ್ಕೊಂಡಿದ್ವಿ, ನಾವು ನಮ್ಮ ನಾಯಕರು ಸದಾ ಜನರ ಜೊತೆಯಲ್ಲಿ ಸಂಪರ್ಕದಲ್ಲಿದ್ರು, ಅವರ ಕಷ್ಟ ಸುಖಗಳಿಗೆ ಅವ್ರ ಜೊತೆ ಆಗ್ತಾ ಇದ್ರು, ಒಳ್ಳೆ ಕಾರ್ಯಕ್ರಮಗಳಿಗೆ ಅವ್ರ ಮನೆಗೆ ಬರ್ತಾ ಇದ್ರು, ಕಷ್ಟದ ಸಮಯದಲ್ಲಿ ಅವ್ರ ಮನೆಯಲ್ಲಿ ಬಂದು ಸಾಂತ್ವನ ಹೇಳ್ತಾ ಇದ್ರು. ಯಾರೇ ಆಗಲಿ ತಾಲೂಕಿನಾದ್ಯಂತ ಯಾವುದೇ ಕೆಲಸಕ್ಕಾಗಿ ಅವ್ರ ಹತ್ರಕ್ಕೆ ಬಂದಾಗ ಇಲ್ಲ ಅಂದಂಗೆ, ಆಗೋದಿಲ್ಲ ಅಂದಂಗೆ ಅವರ ಪ್ರಯತ್ನ ಮಾಡಿ ಅವ್ರ ಕೆಲಸನ ಮಾಡಿಕೊಟ್ಟಿದ್ದಾರೆ. ಸರ್ಕಾರದಿಂದ ಬರ್ತಕ್ಕಂಥ ಎಲ್ಲ ಅನುದಾನಗಳನ್ನ ಈ ತಾಲೂಕಿಗೆ ತಂದುಕೊಟ್ಟಿದ್ದಾರೆ, ಅಭಿವೃದ್ಧಿ ಮಾಡಿದ್ದಾರೆ. ಜೊತೆಗೆ ಇಲ್ಲಿ.